ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾರಿಗೆ ಬಂದಿರಲಿಲ್ಲ ನೋಡಿ, ಅವರಿಗೆಲ್ಲ ಇವತ್ತಿನ ಸಭೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಹಾಗೇನೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೊಟ್ಟಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಮ್ಗೆ ಯಾಕೆ ಹಣವನ್ನ ಹಾಕಿಲ್ಲ, ಸೊ ನೀವು ಇಲ್ಲಿ ಯಾಕೆ ತಾರತಮ್ಯವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಇದರ ಬಗ್ಗೆ ಚರ್ಚೆಗಳು ಕೂಡ ಆಗ್ತಾ ಇದೆ. ಮುಂಬರುವ ಎಲೆಕ್ಷನ್ಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಓಟನ್ನ ನಾವು ಮಾಡೋದಿಲ್ಲ, ಸೊ ನಮ್ಗೆ ಯಾಕೆ ಇಷ್ಟು ದಿನಗಳ ಟೈಮ್ ತಗೊಂತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹಾಕಕ್ಕೆ ಡಿಲೇ ಮಾಡ್ತಾ ಇದ್ದೀರಾ ಅಂತ ಸಾಕಷ್ಟು ಮಹಿಳೆಯರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಡೆದಿರುವಂತಹ ಒಂದು ಸಭೆಯಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಯಾವ ಯಾವ ಮಹಿಳೆಯರಿಗೆ ಬರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಇಲ್ಲಿ BPL ration card ಇರುವಂತಹ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದು ಡೌಟ್ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ತಿಳಿಸ್ಕೊಡ್ತಾ ಇರುವಂತದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ವಿಡಿಯೋಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರುತ್ತೆ gruhalakshmi yojane 11ನೇ ಕಂತಿನ ಹಣ ಬಂದಿಲ್ಲ ಅನ್ನೋದು ಒಂದು ಎಲ್ಲರ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಎಷ್ಟು ದಿನದಿಂದ ಕಾಯ್ತಾ ಇದೀವಿ, ಎಷ್ಟು ದಿನ ಟೈಮ್ ತಗೊಂತೀರಾ, ಎಲೆಕ್ಷನ್ ಮುಗ್ದಾಯ್ತು, 2 ತಿಂಗಳುಗಳು ಕೂಡ ಕಂಪ್ಲೀಟ್ ಆಯ್ತು, ಯಾಕೆ ನೀವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾ ಇಲ್ಲ? ಸೊ ಕೆಲವರು ದಿನ ಅವರ ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋರು ಇದ್ದಾರೆ, ಅಥವಾ ಕೆಲವರು 2 ದಿನಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಅಥವಾ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಂತಹ ಮಹಿಳೆಯರು ಕೂಡ ತುಂಬಾ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಕೆಲವರಿಗೆ ತುಂಬಾನೇ ಎಮರ್ಜೆನ್ಸಿ ಇರುತ್ತೆ, ಈ 2000 ರೂಪಾಯಿಗೆ ಜೊತೆಗೆ ಒಂದು ಕಮಿಟ್ಮೆಂಟ್ ಕೂಡ ಮಾಡ್ಕೊಂಡಿರ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಬರಲ್ಲೇ ಬರಲ್ಲ ಅಂದ್ರೆ ಸರ್ಕಾರದಿಂದ ಒಂದು ಮಾಹಿತಿ ಅತ್ಲಾಗ ಬರತ್ತೆ ಅಂತಾನೂ ಹೇಳ್ತಾ ಇಲ್ಲ, ಇತ್ತ ಬರಲ್ಲ ಅಂತ ಹೇಳಲ್ಲ ಅಂತಾನೂ ಕೂಡ ಒಂದಿಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ನಡೆದಿರುವಂತಹ ಒಂದು ಸಭೆಯಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ಕೊಟ್ಟಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಅದು ಏನ್ ಹೇಳಿದ್ದಾರೆ ಅನ್ನೋದನ್ನು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ನ ಲಾಸ್ಟ್ ಅಲ್ಲಿ ಹಾಕ್ತೀನಿ. ಅದರ ಜೊತೆಗೆ ಮೊದಲನೇದಾಗಿ ಇನ್ಫಾರ್ಮೇಶನ್ ನ ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅವ್ರು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ. ಈಗಾಗಲೇ ನಿಮಗೆ ಗೊತ್ತಿದೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕಾದ್ರೆ ಮುಂಚೆ ಏನ್ ಮಾಡ್ತಾ ಇದ್ರು ಅಂದ್ರೆ ಸಾಕಷ್ಟು ಜನರಿಗೆ ಹಣ ಬರ್ದೇ ಇದ್ದ ಕಾರಣಕ್ಕೋಸ್ಕರ ನಿಮ್ಮ ಊರಿನಲ್ಲಿ ಗ್ರಾಮ ಪಂಚಾಯತಿ ಇರುತ್ತಲ್ಲ, ಅಲ್ಲಿ ಸಭೆಗಳನ್ನು ಕೂಡ ಮಾಡಿತ್ತು. ಏನಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಕಡೆಯಿಂದ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರಲ್ಲ ಅವರು ಹೋಗ್ಬಿಟ್ಟು ಒಂದು ಫಾರಂ ನ ಕೊಟ್ರೆ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವ ರೀತಿಯಲ್ಲಿ ಮಾಡಿದ್ರು ಗ್ರಾಮ ಸಭೆ ತರ.
ಆದ್ರೆ ಈಗ ಆ ಸರ್ವೆ ಏನಾಗೋಯ್ತು, ಎಲೆಕ್ಷನ್ ಬಂದಿರುವ ಕಾರಣಕ್ಕೆ ಮೇ 15ಕ್ಕೆ ಸ್ಟಾಪ್ ಆಗಿ ಹೋಯ್ತು. ಅದು ಪೂರ್ತಿಯಾಗಿ ಕಂಪ್ಲೀಟ್ ಆಗ್ಲಿಲ್ಲ. ಅದ್ರ ಜೊತೆಗೆ ಸೊ ನಿಮ್ಮ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಬರ್ತಾ ಇದ್ರು. ಏನಂತ ಅಂದ್ರೆ, ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟು ಉಪಯೋಗ ಆಗಿದೆ, ಯಾವ ಯಾವ ಖರ್ಚುಗಳಿಗೆ ನೀವು ಉಪಯೋಗ ಮಾಡ್ಕೊಂತಾ ಇದ್ದೀರಾ, ಹಾಗೆ ಇದರಿಂದ ನಿಮ್ಗೆ ಉಪಯೋಗ ಇದೆಯಾ ಅಥವಾ ಅನಾನುಕೂಲ ಇದೆಯಾ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದನೇ ಈಗಾಗಲೇ ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರು ಏನಿದಾರೋ ಅವರು ಬಂದು ಮನೆ ಮನೆ ಭೇಟಿಯನ್ನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಏನಾಗೋಯ್ತು, ನೀವು ನೋಡ್ತಾ ಇರ್ಬೋದು, ಎಲೆಕ್ಷನ್ ಆದ ನಂತರ ಅದು ಕೂಡ ಸ್ಟಾಪ್ ಆಗೋಯ್ತು. ಮೇ 15ನೇ ತಾರೀಕಿಗೆ ಅದು ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿಲ್ಲ ಸರ್ಕಾರ. ಆದ್ರೆ ಈಗ ಸರ್ಕಾರ ಹೊಸ ತೀರ್ಮಾನವನ್ನ ತಗೊಂಡಿದೆ ಸ್ನೇಹಿತರೆ. ನಿಮ್ಮ ಊರಿನ ಜಿಲ್ಲೆಯಲ್ಲಿರುವಂತಹ DC ಯಾರಿರ್ತಾರೋ ಅವರಿಗೆ, ನಿಮ್ಮ ಊರಿನಲ್ಲಿರುವಂತಹ DC ಯಾರಿರ್ತಾರೋ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗ್ತಾ ಇದೆಯಾ ಅಥವಾ ಅನ್ನಭಾಗ್ಯ ಯೋಜನೆಯಿಂದ ಉಪಯೋಗ ಆಗ್ತಾ ಇದೆಯಾ, ಹಾಗೆ ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇದೆ ಇರ್ಬೋದು, ಇವೆಲ್ಲವೂ ಕೂಡ ಕರೆಕ್ಟಾಗಿ ಟೈಮಿಗೆ ಸಿಗ್ತಾ ಇದೆಯಾ ಅಥವಾ ಸಿಗ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ವಿಷಯನ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಆದೇಶದ ಕೂಡ ಮಾಡಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು. ಮತ್ತೆ ಅಂಗನವಾಡಿಯ ಕಾರ್ಯಕರ್ತರು ಯಾರಿದ್ದಾರೆ, ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿಯ ಕಾರ್ಯಕರ್ತರು ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಸರ್ವೆಯನ್ನ. ಸರ್ವೆಯನ್ನ ಯಾವ ತರ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ, ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗ್ತಾ ಇದೆಯಾ ಇಲ್ವಾ, ನೀವು ಯಾವ ರೀತಿಯಾಗಿ ಹಣವನ್ನ ಉಪಯೋಗಿಸ್ಕೊಂತಾ ಇದ್ದೀರಾ, ಸೊ ನಿಮ್ಗೆ ಸ್ವಲ್ಪ ಮಟ್ಟಿಗಾದ್ರೂ ಸಹಾಯ ಆಗ್ತಾ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ. ಸೊ ಆ ಕಾರ್ಯಕರ್ತರು ಬಂದಾಗ ದಯವಿಟ್ಟು ನೀವು ಸರಿಯಾದ ರೀತಿಯಲ್ಲಿ ಅಪ್ಡೇಟ್ ಅನ್ನ ಕೊಡಿ, ಹೌದು ನಮಗೆ ಉಪಯೋಗ ಆಗ್ತಾ ಇದೆ, ಖಂಡಿತ ಹಣ ಬರಬೇಕು ಅಂತ ಹೇಳಿ. ಸೊ ಇನ್ಮೇಲೆ ಆ ಸರ್ವೆ ಕೂಡ ಕಂಪ್ಲೀಟ್ ಆಗತ್ತೆ. ಇನ್ನು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ನಿಮ್ಗೆಲ್ಲರಿಗೂ ಡೌಟು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ತಿಂಗಳಲ್ಲಿ 15ನೇ ತಾರೀಕು ಒಳಗಡೆ gruhalakshmi yojane 11ನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನೊಂದು 2 ಡೇಸ್ ಬಿಟ್ಟು gruhalakshmi yojane ಹಣ ರಿಲೀಸ್ ಆಗ್ತಾ ಇದೆ. ಹಾಗೇನೆ ಇದೇ ತಿಂಗಳು 15ನೇ ತಾರೀಕು ನಂತರ gruhalakshmi yojane 12ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದ್ದಾರೆ. ಇದನ್ನ ಅವರ ಟ್ವಿಟರ್ ಖಾತೆಯಲ್ಲೂ ಕೂಡ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲಾ ಮಹಿಳೆಯರಿಗೆ ಬರತ್ತೆ ಅಂತ ಅಫಿಷಿಯಲ್ ಆಗಿ ಟ್ವಿಟರ್ ಅಲ್ಲಿ ಪೋಸ್ಟ್ ಅನ್ನು ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನೀವು ಕೇಳ್ಬೋದು, SC ST ಮಹಿಳೆಯರಿಗೆ ಮಾತ್ರ ಯಾಕೆ ಫಸ್ಟ್ ಬಂದಿದೆ, ಸರ್ಕಾರ ನಮಗೆ ತಾರತಮ್ಯವನ್ನ ಮಾಡ್ತಾ ಇದೆ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ. ಅದರ ಜೊತೆಗೆ ಮುಂದಿನ ಎಲೆಕ್ಷನ್ ಅಲ್ಲಿ ನಾವು ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ವೋಟ್ ಹಾಕಲ್ಲ, ಯಾಕಂದ್ರೆ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ, ಸೊ ಈ ಒಂದು ಕಾರಣಕ್ಕೆ ಅಂತ ಹೇಳಿ ಸಾಕಷ್ಟು ಜನ ಬೇಜಾರು ಕೂಡ ವ್ಯಕ್ತಪಡಿಸಿದ್ರು. ಇಲ್ಲಿ ನೋಡ್ಬೋದು ನೀವು, ಯಾವುದೇ ಯೋಜನೆ ಇರ್ಬೋದು ಅಥವಾ ಒಂದು ಜಾಬ್ ಇರ್ಬೋದು ಅಥವಾ ಒಂದು ಸ್ಕೂಲಲ್ಲಿ ಇರ್ಬೋದು, ಬೇರೆ ಬೇರೆ ಸಭೆಗಳಲ್ಲೂ ಕೂಡ, ಯಾಕಂದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಮೀಸಲಾತಿಯನ್ನ ಸರ್ಕಾರ ಕೊಟ್ಟಿರೋದ್ರಿಂದ ಇಲ್ಲಿ ಏನಂತ ಅಂದ್ರೆ, ಸೊ ಫಸ್ಟ್ ನಾವು ಹಣವನ್ನ ನಾವು ಮೊದಲ ಆದ್ಯತೆಯನ್ನ ಅವರಿಗೆ ಕೊಡ್ತೀವಿ ಅಂತ ಕೂಡ ಸರ್ಕಾರ ಹೇಳಿದೆ. ಅದೇ ರೀತಿಯಾಗಿ ಅವರಿಗೆ ಹಣವನ್ನ ಕೊಟ್ಟಿದ್ದಾರೆ, ಅದು ಬಿಟ್ರೆ ಬೇರೆ ರೀತಿ ಅಲ್ಲ. ಸೊ ಬೇರೆ ಮಹಿಳೆಯರಿಗೂ ಕೂಡ ಖಂಡಿತವಾಗ್ಲೂ ಹಣ ಬರುತ್ತೆ. ಸೊ ಯಾರು ಕೂಡ ಅದನ್ನ ನೆಗೆಟಿವ್ ಆಗಿ ತಗೊಳಕ್ ಹೋಗ್ಬೇಡಿ ಅಥವಾ ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ಕೂ ಹೋಗ್ಬೇಡಿ. ಯಾಕಂದ್ರೆ ಸರ್ಕಾರ ಏನ್ ಹೇಳಿದರೆ ಎಲ್ಲದರಲ್ಲೂ ನಾವು ಮೊದಲ ಆದ್ಯತೆಯನ್ನು ಅವರಿಗೆ ಕೊಡೋದ್ರಿಂದ ನಾವು ಅದರ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಟ್ಟಿರುವಂತದ್ದು. ಸೊ ಬೇರೆ ಯಾವುದೇ ರೀತಿಯಾಗಿ ಖಂಡಿತ ಅಲ್ಲ, ಸರ್ಕಾರ ಬೇರೆ ಮಹಿಳೆಯರಿಗೂ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗ್ಲೂ ಹಾಕತ್ತೆ. ಸೊ ದಯವಿಟ್ಟು ಸ್ವಲ್ಪ ದಿನದ ಮಟ್ಟಿಗೆ ಕಾಯಿರಿ ಅಂತ ನಾನು ಹೇಳ್ತೀನಿ. ಇನ್ನು ಒಂದು 2 or 3 days ಅಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಆಗತ್ತೆ. ಸೊ ಇದೊಂದು ಗುಡ್ ನ್ಯೂಸ್. ಇನ್ನೊಂದು, BPL ration card ಇರೋರಿಗೆ ಸಾಕಷ್ಟು ಜನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಿದೆ. BPL ration card ಏನಿರ್ಬೋದು ಅಂತ ನೀವು ಕೇಳ್ಬೋದು. So BPL ration card cancel ಆಗ್ತಿದೆ ಅಂದ್ರೆ ಮೊದಲನೇದಾಗಿ ನೀವು ನೋಡೋದಾದ್ರೆ ಸ್ನೇಹಿತರೆ, ಸೊ ಯಾರು 1000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಮನೆಯನ್ನ ಹೊಂದಿರ್ತಾರೆ, ಈಗ 1000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಹೆಚ್ಚಳವಾದ ಮನೆಯನ್ನ ಹೊಂದಿರ್ತಾರೆ, ಅವರಿಗೆ BPL ration card cancel ಆಗುತ್ತೆ. ಅದರ ಜೊತೆಗೆ 3 ಎಕರೆ ಕೃಷಿ ಭೂಮಿ, ಹಾಗೇನೆ ನೀವು ಒಂದು ಟ್ರ್ಯಾಕ್ಟರ್, ಸ್ವಂತ ಟ್ರ್ಯಾಕ್ಟರ್ ಅನ್ನ ಯಾರು ಹೊಂದಿರ್ತಾರಲ್ವಾ, ಆ ಟ್ರ್ಯಾಕ್ಟರ್ ಅನ್ನ ಹೊಂದಿರೋರಿಗೂ ಕೂಡ BPL ration card cancel ಆಗುತ್ತೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಮೂರನೇದು ಬಂದ್ಬಿಟ್ಟು ನಿಮ್ಗೆ ನೋಡ್ತಾ ಇರ್ಬೋದು ವೈಟ್ ಬೋರ್ಡ್ ಕಾರ್. ಅಂದ್ರೆ ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕಾರ್ ಇರುತ್ತೆ ಈಗಂತೂ. ಸೊ ಆ ಕಾರ್, ವೈಟ್ ಬೋರ್ಡ್ ಕಾರ್ ಯಾರ್ಯಾರ ಹತ್ರ ಇರುತ್ತೋ ಅವ್ರದ್ದೆಲ್ಲರದ್ದು ಕೂಡ BPL ration card cancel ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಾಲ್ಕನೇದು, ಸರ್ಕಾರಿ ನೌಕರಲ್ಲಿ ಯಾರಿದಾರೋ, ಅಂದ್ರೆ ಗೌರ್ಮೆಂಟ್ ಜಾಬ್ ಇರ್ಬೋದು, ನೀವು ಟೀಚರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಅಥವಾ ಏನೇ ಒಂದು ಜಾಬಲ್ಲಿ ಇರ್ಬೋದು, ಲೆಕ್ಚರ್ ಆಗಿರ್ಬೋದು. ಸೊ ಈ ಗೌರ್ಮೆಂಟ್ ಜಾಬಲ್ಲಿ ಯಾರ್ಯಾರು ಹೊಂದಿರ್ತಾರೋ ಅವರಿಗೆ APL ration card BPL ration card cancel ಆಗಿ APL ration card ಬರುತ್ತೆ ಅಂತ ಇದು ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹೇಳಿರುವಂತದ್ದು. ಯಾಕಂದ್ರೆ ಸರ್ಕಾರದಲ್ಲಿ ನೀವು ನೋಡ್ತಾ ಇರಬಹುದು, ಈಗ ಹಣ ಇಲ್ಲ ಅಂತ ಹೇಳಿ ಒಂದಿಷ್ಟು ಕಡೆಯಲ್ಲಿ ಗಾಸಿಪ್ಗಳು ಕೂಡ ಬರ್ತಾ ಇದೆ. ಬಟ್ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಊರಿಗೆಲ್ಲ ಹಂಗಾದ್ರೆ APL ration card ಆದ್ರೆ ಹಣ ಬರಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಹಣ ಹಾಕ್ಬೋದು, but BPL ration card cancel ಆಗೋದಂತೂ 100% ನಿಜ. ಸೊ ಇಲ್ಲಿ ಆ ತರ ಯಾವ ಲೆಕ್ಕದಲ್ಲಿ ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆಯಾ ಗೊತ್ತಿಲ್ಲ. ಯಾಕಂದ್ರೆ ಸೊ ಇಲ್ಲಿ ಎಲ್ಲರ ಹತ್ರನೂ ಅವ್ರ ಹತ್ರ ಮನೆ ಇಲ್ಲದೆ ಇರ್ಬೋದು, ಅಥವಾ ಸೊ ಯಾವುದೇ ರೀತಿ ಜಾಗ ಇಲ್ದಿದ್ರು ಕೂಡ ಎಲ್ಲರೂ ಮನೆಯಲ್ಲೂ ಕಾರನ್ನ ಖರೀದಿ ಮಾಡೇ ಮಾಡಿರ್ತಾರೆ. ಯಾಕಂದ್ರೆ ಬಸ್ ಸರಿ ಇಲ್ಲದೆ ಇರ್ಬೋದು, ಅಥವಾ ಅವರ ಮನೆಗೆ ಅನುಕೂಲ ಆಗ್ಬೇಕು ಅನ್ನೋದ್ ಕಾರಣಕ್ಕೋಸ್ಕರ ಮಾಡ್ಕೊಂಡಿರ್ತಾರೆ. ಇಲ್ಲಿ ವೈಟ್ ಬೋರ್ಡ್ ಕಾರ್ ಇರೋರ್ದು ಎಲ್ಲರದು ಕ್ಯಾನ್ಸಲ್ ಆಗೋದಾದ್ರೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಷ್ಟೋ ಜನ ರೇಷನ್ ಕಾರ್ಡೇ BPL ration card cancel ಆಗ್ಬಿಡುತ್ತೆ. ಅದ್ರ ಜೊತೆಗೆ 3 ಎಕರೆ ಕೃಷಿ ಭೂಮಿ ಹಾಗೇನೆ ಒಂದು ಟ್ರ್ಯಾಕ್ಟರ್ ಇರೋರು, ಅಂದ್ರೆ ಇಲ್ಲಿ ಮನೆಯಲ್ಲಿ ಕೃಷಿ ಮಾಡ್ಬೇಕಂದ್ರೆ ಟ್ರ್ಯಾಕ್ಟರ್ ಬೇಕೇ ಬೇಕು. ಟ್ರ್ಯಾಕ್ಟರ್ನ ಬೇರೆ ಕಡೆಯಲ್ಲಿ ಹೋಗಿ ಬಾಡಿಗೆ ತರಕ್ ಹೋದ್ರೆ ದುಡ್ದಿರುವಂತ ದುಡ್ಡೆಲ್ಲ, ಕೃಷಿಯಿಂದ ಬಂದಿರುವಂತ ಆದಾಯವನ್ನೆಲ್ಲದನ್ನು ಟ್ರ್ಯಾಕ್ಟರ್ಗೆ ಬಾಡಿಗೆಗೆ ಕೊಡ್ಬೇಕಾಗತ್ತೆ. ಅದು ಯಾವ ಲೆಕ್ಕದಲ್ಲಿ ಸರ್ಕಾರ ಈ ರೀತಿ ಪರಿಗಣನೆಯನ್ನ ಮಾಡಿದೆಯೋ ಗೊತ್ತಿಲ್ಲ. ಬಟ್ ಈ ರೂಲ್ಸ್ ಅನ್ನ ಮಾಡಿರುವಂತದ್ದು ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್. ಬಟ್ ಕಾದ್ ನೋಡ್ಬೇಕಾಗತ್ತೆ. ಜನರು ಕೂಡ ಇದರಿಂದ ಕೋಪಿತರು ಕೂಡ ಆಗಿದ್ದಾರೆ. ಯಾಕಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಜನರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈ ತರವಾಗಿ ರೇಷನ್ ಕಾರ್ಡ್ ಅನ್ನ, BPL ration card ನ ಕ್ಯಾನ್ಸಲ್ ಮಾಡೋದ್ರಿಂದ ಏನಾದರೂ ತೊಂದರೆ ಆಗತ್ತಾ ಅಂತ ನೀವು ಕೇಳಿದ್ರೆ, ಸೊ ಇಲ್ಲಿ ತೊಂದರೆ ಏನು ಇಲ್ಲ. ಯಾಕಂದ್ರೆ ಎಷ್ಟೋ ಜನರಿಗೆ APL ration card ಬರೋರಿಗೂ ಕೂಡ gruhalakshmiyojane ಹಣ ಬರ್ತಾ ಇದೆ, ಬಟ್ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ. ಹಾಗೇನೆ ನೀವು ನೋಡ್ತಾ ಇರ್ಬೋದು, ಅಕ್ಕಿ ಕೂಡ ಸಿಗಲ್ಲ ಅನ್ನೋದು ಒಂದು ಪ್ರಾಬ್ಲಮ್ಮು. ಎಷ್ಟೋ ಜನ ರೇಷನ್ ಕೊಡುವಂತಹ ಅಕ್ಕಿಯನ್ನ ಊಟ ಮಾಡೋರು ಎಷ್ಟೋ ಜನ ಇದ್ದಾರೆ. ಇದರಿಂದ ಕೂಡ ಸಾಕಷ್ಟು ಜನರಿಗೆ ಅನಾನುಕೂಲ ಆಗತ್ತೆ ಅಂತ ನನ್ನ ಪರ್ಸನಲ್ ಒಪಿನಿಯನ್ ಸ್ನೇಹಿತರೆ. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೇನೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಇದುವರೆಗೂ ಯಾರ್ಯಾರಿಗೆ ಬಂದಿದೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.